ಗೆಳೆಯರೆ ನಮಸ್ಕಾರ, welcome back to Rudresh Reddy channel. Hope you all are fantastic. So ನಿನ್ನೆ ನಿಮ್ಮ P D O non Hyderabad Karnataka exam complete ಆಗಿದೆ. ಹೋಪ್ ನಿಮ್ಮ ಎಲ್ಲ ಪರೀಕ್ಷೆಗಳು ತುಂಬಾ ಚೆನ್ನಾಗಾಗಿದೆ ಅಂತ ಅನ್ಕೊತೀನಿ. ಪೇಪರ್ ಒನ್ ಆಗಿರ್ಬೋದು ಅಥವಾ ಪೇಪರ್ ಟೂ ಆಗಿರ್ಬೋದು. ಸೊ ಮೇನ್ಲಿ ನಾನು ಕಾನ್ಸಂಟ್ರೇಟ್ ಮಾಡಿರ್ತಕ್ಕಂಥದ್ದು ಪೇಪರ್ ಟೂ ಮೇಲೆ, ಪ್ರಮುಖವಾಗಿ ನಿಮಗೆ ಕನ್ನಡ ಸಬ್ಜೆಕ್ಟಿಗೆ ಅನುಕೂಲ ಆಗಲಿ ಅಂತ ಅಥವಾ ಇಂಗ್ಲೀಷ್ಗೆ, ಹಾಗೆ ಕೊನೆಯದಾಗಿ ಬರ್ತಕ್ಕಂಥದ್ದು ನಮ್ಮ ಕಂಪ್ಯೂಟರ್ಗೆ ಅಂತ ಹೇಳಿ, ರೈಟ್? ಸೊ ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಹೆಲ್ಪ್ ಆಗಿದ್ದರೆ ಎಕ್ಸಾಮಲ್ಲಿ ನಿಮ್ಮ ಅನಿಸಿಕೆಯನ್ನು ಒಂದು ಲೈಕ್ ಮುಖಾಂತರ ಅಥವಾ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ, ಸರಿನಾ? ಸೊ ಇವತ್ತಿನ ಈ ವಿಡಿಯೋದ ಮೇನ್ ಉದ್ದೇಶ ನಿಮಗೆ ಥಂಬ್ನೇಲನ್ನು ನೋಡಿದ ತಕ್ಷಣ ಗೊತ್ತಾಗಿರ್ತದೆ. ಹೌದು ಸ್ನೇಹಿತರೆ, ಕಟ್ ಆಫ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ನಾನ್ ಹೈದರಾಬಾದ್ ಕರ್ನಾಟಕ ಪಿ ಡಿ ಒ ಹುದ್ದೆಗೆ ಇರ್ತಕ್ಕಂಥ ಹುದ್ದೆಗಳು ತುಂಬಾ ಕಡಿಮೆ ಇರ್ತಕ್ಕಂಥದ್ದು. ಅದರಲ್ಲಿ ಅರ್ಜಿಯ ಸಲ್ಲಿಕೆಯನ್ನು ನೋಡಿದಾಗ ಮೂರು ಲಕ್ಷ ಎಂಬತ್ತಾರು ಸಾವಿರದ ತೊಂಬತ್ತೊಂಬತ್ತು ಜನ ಅರ್ಜಿಯನ್ನು ಅಪ್ಲೈ ಮಾಡಿದರು, ನಾವು ಪಿ ಡಿ ಒ ಆಗಬೇಕು ಅನ್ನೋ ಒಂದು ಆಸೆಯಿಂದಾಗಿ. ಓಕೆ, ಸೊ ಇದರಿಂದ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಒಂದು ಹುದ್ದೆಗೆ ಎರಡು ಸಾವಿರದ ಐದುನೂರ ಎಪ್ಪತ್ನಾಲ್ಕು ಜನರ ಪೈಪೋಟಿ ಇರ್ತಕ್ಕಂಥದ್ದು. ತುಂಬಾ ಹ್ಯೂಜ್ ಪೈಪೋಟಿ ಇದು. ನಮ್ಮ ರೀಸೆಂಟ್ ಡೇಸ್ ಎಲ್ಲ ಎಕ್ಸಾಮ್ಸ್ಗಳನ್ನ ಕಂಪೇರ್ ಮಾಡಿ ನೋಡಿದಾಗ ಇಷ್ಟೊಂದು ಅರ್ಜಿ ಸಲ್ಲಿಕೆ ಬೇರೆ ಯಾವ ಎಕ್ಸಾಮಲ್ಲೂ ಕೂಡ ಬಂದಿರಲಿಲ್ಲ, ಸರಿನಾ? ಸೊ ಇದು ಬೇಸಿಕ್ ಆಗಿರ್ತಕ್ಕಂಥದ್ದು. ಇದಾದ ನಂತರ ಬಟ್ ಎಕ್ಸಾಮ್ ಕಂಪ್ಲೀಟ್ ಆದಮೇಲೆ ನಮಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಮೊದಲೇ ಪಾಯಿಂಟ್ ಅರ್ಜಿ ಸಲ್ಲಿಕೆ ಆಗಿರ್ತಕ್ಕಂಥ ಮಾಹಿತಿ ಗೊತ್ತಾಯಿತು, ಮೂರು ಲಕ್ಷ ಎಂಬತ್ತಾರು ಸಾವಿರದ ತೊಂಬತ್ತೊಂಬತ್ತು ಜನ ಅಂತ ಹೇಳಿ. ಬಟ್ ಪರೀಕ್ಷೆಗೆ ಹಾಜರಾದವರು ಅಂದರೆ ಪರೀಕ್ಷೆನ ಬರೆದಿರೋರು ಕೇವಲ ನಮಗೆ ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಎರಡು ಜನ. ಓಕೆ, ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಅಂತ ಇದನ್ನು ಕನ್ಸಿಡರ್ ಮಾಡಿದಾಗ ಕೇವಲ ನಿಮಗೆ fifty one fifty two percent ಮಾತ್ರ ಜನ ಏನು ಮಾಡಿದ್ದಾರೆ, ಪರೀಕ್ಷೆಯನ್ನು ಬರೆದಿರ್ತಕ್ಕಂಥದ್ದು. ಉಳಿದಿರ್ತಕ್ಕಂಥ ಹೆಚ್ಚು ಕಡಿಮೆ ನಲವತ್ತೇಳು ಪರ್ಸೆಂಟ್ ಜನ ಪರೀಕ್ಷೆಗೆ ಗೈರು ಹಾಜರಾಗಿದ್ದಾರೆ, ಪರೀಕ್ಷೆಯನ್ನು ಬರದೇ ಇಲ್ಲ. ಬಟ್ ಇದೇ ಒಂದು ಪ್ಯಾಟರ್ನನ್ನು ನೀವು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಕಂಪೇರ್ ಮಾಡಿ ನೋಡಿದಾಗ ತುಂಬ ಜನ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆದಿದ್ದಾರೆ. ನಿಮ್ಗೆ ಅನಿಸ್ಬೋದು, ಹೌದು ಸರ್, ಕಡ್ಡಾಯ ಕನ್ನಡ ಜನ ಪರೀಕ್ಷೆನ ಜನ ಬರೆದಿದ್ದಾರೆ, ಮತ್ತು ಈ ಪಿ ಡಿ ಒ ಎಕ್ಸಾಮನ್ನು ಯಾಕೆ ಬರೆದಿಲ್ಲ? ತುಂಬ ಜನ ಹೇಳೋದು ಒಂದು ಕಾರಣ ಏನಪ್ಪ ಅಂದರೆ, ನಾನು ಚೆಕ್ ಮಾಡಿರೋ ಹಾಗೆ ಈ ಪಿ ಡಿ ಒ ಎಕ್ಸಾಮ್ ಆದ ನಂತರ ನಮಗೆ ನೆಕ್ಸ್ಟ್ ಇಯರ್ ಬರ್ತಕ್ಕಂಥ ಮೇನ್ ಎಕ್ಸಾಮ್ ಯಾವುದಪ್ಪ ಅಂದರೆ ಪ್ರಮುಖವಾಗಿ A O. Not only A O, ಬೇರೆ ಯಾವುದೇ ಎಕ್ಸಾಮ್ಗಳಿದ್ದರೂ ಕರ್ನಾಟಕದಲ್ಲಿ ಏನಾಗಿದೆ ಇವಾಗ ಕಡ್ಡಾಯ ಕನ್ನಡ ಪರೀಕ್ಷೆ ಫಿಕ್ಸ್ ಬರೀಲೇಬೇಕು, ಹಾಗೆ ಪಾಸ್ ಆಗಲೇಬೇಕು. ಓಕೆ, ಸೊ ಇವಾಗ ನೆಕ್ಸ್ಟ್ ಇಯರ್ ಏನಿದೆ, ಎ ಒ ಎಕ್ಸಾಮ್ ಇದೆ. ಎ ಒ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಕ್ಕಂಥ ಜನ ಬೇಸಿಕಲಿ ಈ ಬಿ ಎಸ್ ಸಿ ಅಗ್ರಿಯಿಂದ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರಲ್ಲ, ಅವರೆಲ್ಲ ಏನು ಮಾಡ್ತಾರೆ, ಇವಾಗ ಕಡ್ಡಾಯ ಕನ್ನಡವನ್ನು ಪಾಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ, ರೈಟ್? ಇವಾಗ ಪಾಸ್ ಆಯ್ತಂದರೆ ಅವರಿಗೆ ಮತ್ತೆ ಎ ಒ ಎಕ್ಸಾಮ್ ಟೈಮಲ್ಲಿ ಮತ್ತೊಮ್ಮೆ ಬರೆಯುವ ಅವಶ್ಯಕತೆ ಇರಲ್ಲ. ಹಾಗಾಗಿ ಮೇನ್ ಸಬ್ಜೆಕ್ಟ್ ಏನಿರ್ತದಲ್ಲ ಎ ಒಗೆ, ಅದನ್ನು ಮಾತ್ರ ಅವರು ಈಸಿಲಿಯಾಗಿ ಓದ್ಬೋದು. ಈ ಕಡ್ಡಾಯ ಕನ್ನಡ ಪಾಸ್ ಆಗಬೇಕು, ವ್ಯಾಕರಣಗಳನ್ನು ಓದಬೇಕು, ಅದು ಯಾವುದೇ ಟೆನ್ಷನ್ ಇರೋಂಗಿಲ್ಲ. ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ತುಂಬ ಜನ ಏನು ಮಾಡಿದ್ದಾರೆ, ನಾನು ಕೇಳಿರೋ ಹಾಗೆ ಕಡ್ಡಾಯ ಕನ್ನಡ ಮಾತ್ರ ಅಟೆಂಡ್ ಆಗಿದ್ದಾರೆ, ಹಾಗೆ ಪಿ ಡಿ ಒಗೆ ಅವರು ಅಟೆಂಡ್ ಆಗಿಲ್ಲ. That is first point. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿರ್ತಕ್ಕಂಥ ಕಾಂಪಿಟೇಷನನ್ನು ನೋಡಿಬಿಟ್ಟು Okay, such a huge competition ನೋಡ್ಬೋದು ನೀವು ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಮೂರು ಲಕ್ಷ ಎಂಬತ್ತಾರು ಸಾವಿರ ಜನ, ಬಟ್ ಪೋಸ್ಟ್ಗಳು ಮಾತ್ರ ತುಂಬಾ ಕಡಿಮೆ. ಹಾಗಾಗಿ ಯಾರ್ಯಾರೆಲ್ಲ ಓದಿರಲ್ಲ ಅವ್ರ ಮೈಂಡಿಗೆ ಕ್ಲಿಯರಾಗಿ ಬಂದುಬಿಟ್ಟಿರತ್ತೆ, ನಾನು ಸುಮ್ಮನೆ ಹೋಗೋದು ಯಾಕೆ? ಯಾಕಂದರೆ ಕೆಲವೊಬ್ಬರದು ನಾನು ನೋಡಿರೋ ಹಾಗೆ ನಾನ್ನೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಎಲ್ಲ ಏನಾಗಿದೆ, ಅವರ ಎಕ್ಸಾಮ್ ಸೆಂಟರ್ಸ್ಗಳೆಲ್ಲ ಬಂದಿದ್ದಾವೆ. ಹಾಗಾಗಿ ದುಡ್ಡನ್ನು ಖರ್ಚು ಮಾಡೋದು ಯಾಕೆ, ನಾನು ಪ್ರಿಪ್ರೇಷನ್ ಆಗಿಲ್ಲ, ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಿಗೆ ನೀಟಾಗಿ ಓದೋಣ ಅನ್ನೋ ಕಾರಣಕ್ಕೆ ತುಂಬ ಜನ ಹಾಜರಾಗಿಲ್ಲ. Okay, this is the second point. So ಈ ಮಾಹಿತಿ ನಿಮಗೆ ಕ್ಲಿಯರ್ ಆಗಿರಬೇಕು. ಅಟೆಂಡ್ ಆಗಿರೋರ ಸಂಖ್ಯೆ ಇಷ್ಟು, ಬರೆದಿರೋರು ಇಷ್ಟು. ಹಾಗಾಗಿ ಯಾರೆಲ್ಲ ಎಕ್ಸಾಮನ್ನು ಬರೆದಿದ್ದಾರಲ್ಲ ಅವ್ರಿಗೆ ಇದೊಂದು ರೀತಿ ಅನುಕೂಲ. ಯಾವ ಯಾವ ರೀತಿಯಾಗಿ ಅನುಕೂಲ? ಡೆಫಿನೆಟ್ಲಿ ಕಾಂಪಿಟೇಷನ್ ಕಡಿಮೆ ಆಯಿತು, ಇರ್ತಕ್ಕಂಥ ಜನರ ಸಂಖ್ಯೆ ಕಡಿಮೆ ಆಯಿತು. ಮೂರು ಲಕ್ಷ ಎಂಬತ್ತಾರು ಸಾವಿರ ಜನ ಎಲ್ಲಿ, ಎರಡು ಲಕ್ಷ ಎಲ್ಲಿ, ರೈಟ್? ಸೊ ಹಾಗಾಗಿ ತುಂಬಾ ಕಾಂಪಿಟೇಷನ್ ಕಡಿಮೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನಾನು ಯೂಟ್ಯೂಬಲ್ಲಿ ಒಂದು ಪೋಲನ್ನು ಹಾಕಿದ್ದೆ, ಲೈಕ್ ಯಾರ್ಯಾರಿಗೆ ಎಷ್ಟೆಲ್ಲ ಬರಬಹುದು ಅಂತ ಹೇಳಿ. ಇಲ್ಲಿ ನೋಡಿ, ನಾನು ನೂರ ಹತ್ತಕ್ಕಿಂತ ಜಾಸ್ತಿ ಬರೋರು ನೂರ ಇಪ್ಪತ್ತೈದು, ನೂರ ಮೂವತ್ತೈದು, ನೂರ ನಲ್ವತ್ತು ಅಂತ ಹಾಕಿದ್ದೆ. ಇದರಲ್ಲಿ ನೋಡಿದಾಗ ತುಂಬ ಜನರು ಯಾವ ಒಂದು ಮಾರ್ಕನ್ನು ಮಾಡಿದ್ದಾರೆ ಅಂತ ನೋಡಿದ್ರೆ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಜನ ನೂರ ಹತ್ತಕ್ಕೆ ಟಿಕ್ ಮಾಡಿರ್ತಕ್ಕಂಥದ್ದು. ಅಂದರೆ ಅವರ ಅಂಕಗಳು ಎರಡು ನೂರಕ್ಕೆ ಏನಾಗಿದೆ ಅಂತ ನೂರ ಹತ್ತಕ್ಕಿಂತ ಜಾಸ್ತಿ ಬಂದಿದೆ, ಬಟ್ ನೂರ ಅಪ್ಪ ಇಪ್ಪತ್ತೈದಕ್ಕಿಂತ ಕಡಿಮೆ ಬಂದಿದೆ. ಕೀ ಆನ್ಸರ್ ಏನು ಬಿಟ್ಟಿಲ್ಲ ಅಫಿಷಿಯಲಿಯಾಗಿ, ಬಟ್ ಯೂಟ್ಯೂಬಲ್ಲಿ ತುಂಬ ಜನ ಅಪ್ಲೋಡ್ ಮಾಡಿದ್ದಾರೆ. ಇವನ್ ನಾನು ಕೂಡ ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೀ ಆನ್ಸರ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇವನ್ ಗೂಗಲಲ್ಲೂ ಕೂಡ ಸಾಮಾನ್ಯವಾಗಿ ನೀವು ಚೆಕ್ ಮಾಡ್ಕೊಂಡೇ ಇರ್ತೀರಾ, ರೈಟ್? ಸೊ ಹೀಗಾಗಿ ಅರವತ್ತ್ಮೂರು ಪರ್ಸೆಂಟ್ ಜನರಿಗೆ ಇಲ್ಲಿ ಬಂದಿರತಕ್ಕಂಥದ್ದು ಏನಪ್ಪ ಅಂದರೆ ನೂರ ಹತ್ತಕ್ಕಿಂತ ಹೆಚ್ಚು ಅಂಕಗಳು. ಹಾಗಾಗಿ ಹದಿಮೂರು ಪರ್ಸೆಂಟ್ ಅಂತ ಗಮನಿಸಿದರೆ ಅವರಿಗೆ ನೂರ ನಲವತ್ತಕ್ಕಿಂತ ಅಧಿಕ ಅಂಕಗಳು ಬಂದಿದ್ದಾವೆ ಅಂತ ಅವರು ಹೇಳ್ತಾ ಇರೋದು. ಓಕೆ, ಹಾಗಾಗಿ ಸೊ ಇದರ ಒಂದು ಟಾಪ್ ಲೆವೆಲನ್ನು ಕನ್ಸಿಡರ್ ಮಾಡಿದಾಗ ಜನರಲ್ ಅವರಿಗೆ, ಓಕೆ, ಜನರಲಲ್ಲಿ ಯಾರೆಲ್ಲ ಎಕ್ಸಾಮ್ ಬರೆದಿದ್ದಾರಲ್ಲ, ಸೊ ಅವ್ರಿಗೆ ಕ್ಲಿಯರಾಗಿ ಹೇಳ್ಬೋದು ಒಂದು ನೂರ ನಲವತ್ತಕ್ಕಿಂತ ಅಧಿಕ ಕಟ್ ಆಫ್ ಡೆಫಿನೆಟ್ಲಿ ನಿಲ್ತದ. ಸರ್, ಆ ಅಷ್ಟೊಂದು ಶೋರ್ ಆಗಿ ಯಾವ ರೀತಿ ಹೇಳ್ತೀರಾ ನೀವು? ಓಕೆ, ನಿಮಗೆ ಒಂದು ಬ್ರೀಫ್ ಐಡಿಯಾ ಕೊಡ್ತೀನಿ ನೋಡಿ. ನಮ್ಮ ಸೆಕೆಂಡ್ ಪೇಪರನ್ನು ಗಮನಿಸಿದಾಗ, ನಿನ್ನೆ ನಡೆದಿರ್ತಕ್ಕಂಥ ಪಿ ಡಿ ಒ ಸೆಕೆಂಡ್ ಪೇಪರನ್ನು ಗಮನಿಸಿದಾಗ ತುಂಬಾ ಸರಳವಾಗಿರ್ತಕ್ಕಂಥದ್ದು. ಪೇಪರ್ ಒನ್ಗೆ ಕಂಪೇರ್ ಮಾಡಿದರೆ ತುಂಬಾ ಸರಳ. ಮೋಸ್ಟ್ ಆಫ್ the ಜನ, ತುಂಬಾ ಜನ ಡೆಫಿನೆಟ್ಲಿ ಏಯ್ಟಿ ಹತ್ತತ್ರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅದನ್ನು ರೀಚ್ ಮಾಡಿರ್ತಾರೆ, ಸರಿನಾ? ಅದರಲ್ಲಿ ಪ್ರಮುಖವಾಗಿ ನೀವು ಕನ್ನಡ, ಇಂಗ್ಲೀಷ್ ಮತ್ತು ನಮ್ಮ ಈ ಕಂಪ್ಯೂಟರ್ನ ತೆಗೆದುಕೊಂಡಿದ್ದಾಗ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಅಂತೂ ತುಂಬಾ ಸರಳ ಆಗಿದೆ ಅಂತ ಹೇಳಿದ್ದಾರೆ. ನಾನು ಯಾರ ಜೊತೆಲ್ಲ ಡಿಸ್ಕಸ್ ಮಾಡಿದ್ದೀನಿ, ಅವರೆಲ್ಲರ ಬಾಯಿಂದಲೂ ಬಂದಿರತಕ್ಕಂಥ ಒಂದೇ ಮಾತು ಏನಪ್ಪ ಅಂದರೆ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ತುಂಬಾ ಈಸಿ ಇತ್ತು ಸರ್, ಕನ್ನಡನೂ ಈಸಿ ಇತ್ತು, ಬಟ್ ಕೆಲವೊಂದಿಷ್ಟು ವಿಷಯಗಳು ಗ್ರಾಮರ್ ಆಗಿ ಬಂದಿರಲಿಲ್ಲ. ಪರ್ಟಿಕ್ಯುಲರ್ ಆಗಿ ನಮಗೆ ಸಂಧಿ ಸಮಾಸಗಳು ಈ ರೀತಿ ಓದ್ಕೊಂಡು ಹೋಗಿದ್ವಿ, ಅವು ಬಂದಿರಲಿಲ್ಲ. ಶಾಸನಗಳು ಆ ಥರದ ಪ್ರಶ್ನೆಗಳೆಲ್ಲ ಬಂದಿತ್ತು, ಸ್ವಲ್ಪ ಡಿಫಿಕಲ್ಟ್ ಆಯಿತು, ಸ್ವಲ್ಪ, ತುಂಬ ಅಂತಲ್ಲ ಸ್ವಲ್ಪ. ಹಾಗಾಗಿ ನಾವು ಈಸಿಲಿ ಹೇಳ್ಬೋದು ಎಂಬತ್ತಕ್ಕೆ ಎಂಬತ್ತಕ್ಕೆ ಹತ್ತತ್ರ ಅಂಕಗಳನ್ನು ಅವರು ಸೆಕೆಂಡ್ ಪೇಪರಲ್ಲಿ ಪಡ್ಕೊಂಡೇ ಪಡ್ಕೋತಾರ. ಫಸ್ಟ್ ಪೇಪರಲ್ಲಿ ಅವ್ರಿಗೆ ಮಿನಿಮಮ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಅಂತಂದರೆ ಆಯ್ತಲ್ಲ, ಒಂದು ನಲ್ವತ್ತಕ್ಕೆ ಅವರು ಈಸಿಲಿಯಾಗಿ ರೀಚ್ ಆಗ್ಬೋದು, ರೈಟ್? ಮೊದಲೇ ಪೇಪರ್ ಅವ್ರದ್ದು ಸರಿಯಾಗಿ ಆಗಿಲ್ಲ ಅಂದರೂ ಕೂಡ ಒಂದೂರ ನಲ್ವತ್ತರ ಹತ್ತತ್ರ ಅಂತೂ ಡೆಫಿನೆಟ್ಲಿ ಜನರಲಲ್ಲಿ ಎಕ್ಸಾಮ್ ಬರೆದವ್ರದ್ದು ಕಟಪ್ ಅಲ್ಲಿ ಹೋಗೇ ಹೋಗುತ್ತೆ. ಏನಕ್ಕೆ? ಪೇಪರ್ ಟು ಸರಳವಾಗಿ ಇದ್ದಿರೋ ಕಾರಣಕ್ಕೋಸ್ಕರ. ಹಾಗಾಗಿ ಒಂದನ್ನು ಕ್ಲಿಯರ್ ಮಾಡ್ಕೊಳ್ಳಿ, general hundred percent one forty plus cross ಆಗ್ತದೆ.
ಸರಿನಾ? ಅದಾದ ನಂತರ ಕೆಟಗರಿ ಅಂತ ಬಂದಾಗ ಈ ತ್ರೀ ಎ ತ್ರೀ ಬಿ ಈ ಥರ ಬರ್ತದಲ್ಲ, two A two B minimum ಆಗಿ ಅವರಿಗೆ ಒಂದೂರ ಇಪ್ಪತ್ತೈದರಿಂದ ಒಂದೂರ ಮೂವತ್ತೈದರ ರೇಂಜಲ್ಲಿ ಬಂದೇ ಬರ್ತದೆ. ಹಂಡ್ರೆಡ್ ಪರ್ಸೆಂಟ್ ಒಂದೂರ ಇಪ್ಪತ್ತೈದರಿಂದ ಒಂದೂರ ಮೂವತ್ತೈದರ ರೇಂಜಲ್ಲಿ. ಹಾಗೆ ಎಸ್ ಸಿ ಎಸ್ ಟಿ ಈ ಥರದ ಕೆಟಗರಿಗಳನ್ನು ನೋಡ್ತಾ ಹೋದಾಗ ಅವರಿಗೆ ನೂರ ಹದಿನೈದರಿಂದ ನೂರ ಇಪ್ಪತ್ತೈದು. ಓಕೆ, ಸೊ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನೂರ ಹದಿನೈದರಿಂದ ನೂರ ಇಪ್ಪತ್ತೈದು ಎಸ್ ಸಿ ಎಸ್ ಟಿ ಈ ಥರ ಎಲ್ಲ ನಿಲ್ ನಿಲ್ಬೋದು. ಒಂದೂರ ಇಪ್ಪತ್ತೈದರಿಂದ ಒಂದೂರ ಮೂವತ್ತೈದು three A three B two A two B ಆ ಥರ ನಿಲ್ಬೋದು. ಹಾಗೆ ಒಂದೂರ ನಲವತ್ತಕ್ಕಿಂತ ಅಧಿಕವಾಗಿ ನಮಗೆ ಜನರಲಲ್ಲಿ ನಿಲ್ತದ, ಸರಿನಾ? ಸೊ ನಾನು ಮಾಡಿರ್ತಕ್ಕಂಥ ಸರ್ವೆಯನ್ನು ಆಧಾರವಾಗಿಟ್ಕೊಂಡು ಹಾಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಜೊತೆಗೆ ನಾನು ಕೂಡ ಡಿಸ್ಕಷನನ್ನು ಮಾಡಿದ್ದೀನಿ. ಹಾಗೆ ಕೆಲವೊಂದಿಷ್ಟು ಸ್ನೇಹಿತರು, ನನ್ನ ಶಿಕ್ಷಕರು ಯಾರಿದಾರಲ್ಲ ಅವರು ಕೂಡ ಕೊಟ್ಟಿರ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ಅನ್ನಿಸ್ತಾ ಇರೋ ಮಾಹಿತಿ ಇಷ್ಟು, ಸರಿನಾ? ಸೊ ನೀವೆಲ್ಲ one twenty five to one forty ರೇಂಜಲ್ಲಿದ್ದರೆ definitely ನಿಮ್ಮ ಜಾಬ್ ಆಗುವ ಎಲ್ಲ ಸಾಧ್ಯತೆಗಳು ಇದ್ದೇ ಇರ್ತವೆ. ಬಿ ಕಾನ್ಫಿಡೆಂಟ್, ಓಕೆನಾ? ಕೀ ಆನ್ಸರ್ಗೋಸ್ಕರ ವೇಟ್ ಮಾಡಿ. ಕೀ ಆನ್ಸರ್ ಬಂದರೂ ಕೂಡ ಮತ್ತೆ ಪುನರಾವರ್ತಿತ ಕೀ ಆನ್ಸರ್ಗಳನ್ನೆಲ್ಲ ಬಿಡ್ತಾ ಇರ್ತಾರೆ, ತಾಳ್ಮೆಯಿಂದ ಇರಬೇಕು, ರೈಟ್? ಸೊ ಈ ಗೌರ್ಮೆಂಟ್ ಎಕ್ಸಾಮ್ ಬರ್ತಕ್ಕಂಥವ್ರಿಗೆ ಮೇನ್ ಬೇಕಾಗಿರೋದು ಏನು? ನಮಗೆ ತಾಳ್ಮೆ, ಪೇಷನ್ಸನ್ನು ಕಲಿಸೇ ಬಿಡ್ತದೆ ಅದು. ನಿಮ್ಮ ಹತ್ರ ಇರದೇ ಇದ್ದರೂ ಪರವಾಗಿಲ್ಲ, ಕೆ ಪಿ ಎಸ್ ಸಿಗೆ ನೀವು ಎಂಟ್ರ್ ಆದರೆ ಅಥವಾ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ನೀವು ಪ್ರಿಪೇರ್ ಆಗಕ್ಕೆ ಸ್ಟಾರ್ಟ್ ಮಾಡಿದರೆ ತಾಳ್ಮೆ ಅನ್ನೋದು ನಿಮಗೆ ಆಟೋಮೆಟಿಕ್ಕಾಗಿ ಬರ್ತದೆ. ಯಾಕಂದರೆ ಯಾವಾಗೂ ಎಕ್ಸಾಮ್ ನಡೀತಾವೆ, ಅದಾದ ಎಷ್ಟೋ ತಿಂಗಳಿಗೆ ಆನ್ಸರ್ ಬರ್ತದೆ, ಅದಾದ ನಂತರ ಎಷ್ಟೋ ದಿನಕ್ಕೆ ನಿಮ್ಮ ಜಾಬ್ ಜಾಯ್ನಿಂಗ್ ಲೆಟರ್ ಕೊಡ್ತಾರೆ. ಹಾಗಾಗಿ ನಿಮಗೆ ತಾಳ್ಮೆ ಅನ್ನೋದು ಕ್ಲಿಯರ್ ಆಗಿ ಬರ್ತದೆ. ಸೊ ಸ್ನೇಹಿತರೆ, pdo ಎಕ್ಸಾಮ್ಗೋಸ್ಕರ ಕೂಡ ನೀವು ತುಂಬಾ ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಇರೋದು, ಇದರ ರಿಸಲ್ಟ್ಗೋಸ್ಕರನೂ ಕೂಡ, ಸರಿನಾ? ನೆಕ್ಸ್ಟ್ ಮತ್ತೊಂದು ಮಾಹಿತಿ ಏನಪ್ಪ ಅಂದರೆ, pdo ಎಕ್ಸಾಮ್ ಆಯಿತು, ಮತ್ತು ಮುಂದೇನು ಮಾಡೋದು ಸರ್ ಇವಾಗ? ನೋಡಿ, ರೀಸೆಂಟಾಗಂತೂ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲ್ಗಳು ಆಗಲ್ಲ. ಯಾಕಂದರೆ ಒಳ ಮೀಸಲಾತಿಯ ಬಗ್ಗೆ ಸ್ವಲ್ಪ ಡಿಸ್ಕಷನ್ ನಡೀತಾ ಇದೆ. ಅದಾದಮೇಲೆ ನಿಮಗೆ ಕಾಲ್ ಆಗ್ಬೋದು. ಹೆಚ್ಚು ಕಡಿಮೆ ಒಂದರಿಂದ ಎರಡು ತಿಂಗಳು ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಫಿಕೇಷನ್ ಬರೋ ಹಾಗಿಲ್ಲ. ಬಟ್ ನೆಕ್ಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡೆಫಿನೆಟ್ಲಿ ನಿಮಗೆ P S I call form ಆಗೇ ಆಗುತ್ತೆ, ಆಲ್ರೆಡಿ ಮಾಹಿತಿ ಗೊತ್ತಿದೆ. ಪಿ ಸಿ ಕೂಡ ಆಗ್ತದೆ, ಎ ಒ ಕೂಡ ಆಗ್ತದೆ. ಎ ಒ ಆಲ್ರೆಡಿ ಆಗಿತ್ತು, ಬಟ್ ಈ ಒಳ ಮೀಸಲಾತಿ ಸಲುವಾಗಿ ಅದನ್ನು ಮತ್ತೆ ತಡೆ ಹಿಡಿದಾರಂತ ಮಾಹಿತಿ ಅದ, ರೈಟ್? ಸೊ ಹಾಗಾಗಿ ಎ ಒ ಕೂಡ ಆಗ್ತದೆ. Even F D S D ಇದೆ, ಅಬಕಾರಿ ಇಲಾಖೆಯಲ್ಲೂ ಕೂಡ ಹಲವಾರು ಪೋಸ್ಟ್ಗಳಿದಾವಂತ ಮಾಹಿತಿ ಬಂದಿರತಕ್ಕಂಥದ್ದು. ಹಾಗಾಗಿ ಇನ್ನು ನೆಕ್ಸ್ಟ್ ಇಯರ್ ಇದೆ, ಇವಾಗ ಯಾಕೆ ಓದಬೇಕು ಆ ರೀತಿಯಾಗಿರ್ತಕ್ಕಂಥ ಮೈಂಡ್ಸೆಟ್ಟನ್ನು ದಯವಿಟ್ಟು ಇಟ್ಕೋಬೇಡಿ. ಇವಾಗಿಂದನೇ ಸ್ವಲ್ಪ ಸ್ವಲ್ಪ ಪ್ರಿಪರೇಷನನ್ನು ಮಾಡ್ತಾ ಹೋಗಿ ಎಕ್ಸಾಮ್ ಹತ್ತಿರಕ್ಕೆ ಬಂದಾಗ ನಿಮ್ಮ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ, ಈಸಿಲಿಯಾಗಿ ನೀವು ಎಕ್ಸಾಮ್ಗಳಲ್ಲಿ ಪಾಸ್ ಆಗ್ಬೋದು. ಬಟ್ ತುಂಬ ಜನ ಏನು ಮಾಡ್ತಾರೆ ಇವಾಗ ಧಾರವಾಡ, ವಿಜಯಪುರ, ಬೆಂಗಳೂರಲ್ಲೆಲ್ಲ, ಸೊ ವಿಜಯನಗರದಲ್ಲೆಲ್ಲ ನೋಡ್ತೀನಲ್ಲ ಸ್ಟೂಡೆಂಟ್ಸ್ ನಾನು, ಎಕ್ಸಾಮ್ ಇದ್ದಾಗ ತುಂಬ ಜನ ಇರ್ತಾರೆ ಅಲ್ಲಿ. ಬಟ್ ಎಕ್ಸಾಮ್ ಮುಗಿದ ನಂತರ ಮುಗಿದೋಯ್ತು, ಖಾಲಿ ಖಾಲಿ, ವಿಜಯನಗರ ಖಾಲಿ ಖಾಲಿ, ಧಾರವಾಡ ಖಾಲಿ ಖಾಲಿ. ಯಾಕೆ ಯಾಕೆ? ಸೊ ಅವ್ರೇನು ಅನ್ಕೋತಾರೆ, ಎಕ್ಸಾಮ್ ಮುಗೀತಲ್ಲ ಮತ್ತು ನೆಕ್ಸ್ಟ್ ಎಕ್ಸಾಮ್ ಬಂದಾಗ ಬರೋಣ ಓದೋಣ. ಸ್ನೇಹಿತರೆ, ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಪೇಷನ್ಸ್ ಇರಬೇಕು, ತಾಳ್ಮೆಯಿಂದ ಡೆಡಿಕೇಟಿವ್ ಆಗಿ ನೀವು ಪರೀಕ್ಷೆಯನ್ನು ಪ್ರಿಪ್ರೇಷನ್ ಮಾಡ್ತಾ ಹೋದರೆ ಡೆಫಿನೆಟ್ಲಿ ನಿಮಗೆ ಸಕ್ಸಸ್ ಆಗ್ತದೆ. ಅದಕ್ಕೋಸ್ಕರ ಈ ಎಲ್ಲ ಎಕ್ಸಾಮ್ಸ್ಗಳಿಗೆ ನೀವು ಪಾಸ್ ಆಗಬೇಕಾಗಿತ್ತಂದರೆ ದಯವಿಟ್ಟು ತಾಳ್ಮೆಯಿಂದ ಇವಾಗಲೇ ನಿಮ್ಮ ಪ್ರಿಪರೇಷನನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ, ಸೆಗ್ರಿಗೇಟ್ ಮಾಡ್ಕೊಳ್ಳಿ. ನಾನು ಇವಾಗ ಕಾನ್ಸ್ಟಿಟ್ಯೂಷನನ್ನು ಇಷ್ಟು ದಿನಗಳಲ್ಲಿ ಮುಗಿಸ್ಕೋಬೇಕು. ಆಮೇಲೆ ಸೋಷಿಯಾಲಜಿ ನೋಡಿ, ಸೋಷಿಯಾಲಜಿ ಬಗ್ಗೆ ಕೂಡ ತುಂಬಾ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹೊಸ ಮಾದರಿಯ ಪ್ರಶ್ನೆಗಳು ಯಾವ ರೀತಿಯಾಗಿ ಬರ್ತಾ ಇದ್ದಾವಲ್ಲ ಅದನ್ನೇ ಅನಲೈಸ್ ಮಾಡ್ತಾ ಹೋಗಿ. ಯಾಕಂದರೆ ಇತಿಹಾಸ ನೀವು ಸಾವಿರ ಸಲ ಓದ್ಬಿಟ್ಟಿರ್ತಾರೆ ಇವಾಗ ಆಲ್ರೆಡಿ, ರೈಟ್? ಸಾವಿರ ಸಲ ಓದ್ಬಿಟ್ಟಿರ್ತಾರೆ, ಕಾನ್ಸ್ಟಿಟ್ಯೂಷನ್ ಕೂಡ ಓದಿರ್ತಾರೆ, ಜಿಯೋಗ್ರಫಿ ಓದಿರ್ತಾರೆ. ಅವುಗಳನ್ನು ನೀವು ಸ್ವಲ್ಪ ನೋಡ್ಕೊಂಡ್ಬಿಟ್ರೆ ಎಕ್ಸಾಮಲ್ಲಿ ಈಸಿ ಆಗ್ತದೆ. ಬಟ್ ಇವಾಗಿನ ಟ್ರೆಂಡ್ ಏನಾಗಿದೆ, ಕಂಪ್ಲೀಟ್ಲಿ ಚೇಂಜ್ ಆಗಿದೆ.
ಜಾಸ್ತಿ ಪ್ರಶ್ನೆಗಳು ಸೋಷಿಯಾಲಜಿ ಮೇಲೆ ಆದರೂ ಬರ್ಬೋದು. ಕೆಲವೊಮ್ಮೆ ನಿಮಗೆ ಕಂಪ್ಲೀಟಾಗಿ ಸೈನ್ಸ್ ಮೇಲೆ ಕೂಡ ಜಾಸ್ತಿ ಪ್ರಶ್ನೆಗಳು ಬಂದಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಆ ಪರೀಕ್ಷೆಯ ಟ್ರೆಂಡನ್ನು ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾ ಇದ್ದಾವೆ, ನಾನು ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ಸುಮ್ಮನೆ ಓದಿದರೆ ಇವಾಗಂತೂ ಎಕ್ಸಾಮಲ್ಲಿ ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಕಾಲ ಇತ್ತು ಅದು ಬಿಫೋರ್ ಟ್ವೆಂಟಿ ಟ್ವೆಂಟಿ, ಒಂದು ಕ್ವಶನ್ ಬ್ಯಾಂಕ್ ತೊಗೊಳ್ಳೋದು, ಪ್ರಶ್ನೆನ ನೋಡ್ಕೊಳ್ಳೋದು, ಆನ್ಸರನ್ನು ನೋಡ್ಕೊಳ್ಳೋದು, ಓಕೆ ಎಕ್ಸಾಮಲ್ಲಿ ಟಿಕ್ ಮಾಡಿ ಬಂದ್ಬಿಡೋದು, ಪಾಸ್, ಜಾಬ್ ಗ್ಯಾರಂಟಿ. ಬಟ್ ಇವಾಗ ಕಂಪ್ಲೀಟ್ಲಿ ಚೇಂಜ್ ಆಗಿದೆ ಟ್ರೆಂಡ್. ಯಾರು ಡೆಪ್ತ್ ಆಗಿ ಓದ್ತಾರ, point to to point understand ಮಾಡ್ಕೊಂಡು ಸಿಲೆಬಸ್ಸನ್ನು ಕವರ್ ಮಾಡ್ಕೊಂಡು ಹೋಗ್ತಾರಲ್ಲ ಎಕ್ಸಾಮ್ಗೆ, ಅವ್ರು ಮಾತ್ರ ಪಾಸ್ ಆಗ್ತಾರೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನನ್ನ ಒಂದು ಸಜೆಷನ್, ನಿಮ್ಮ ಪ್ರಿಪರೇಷನ್ ಕೂಡ ಅದೇ ದಾರಿಲಿ ದಾರಿಯಲ್ಲಿ ಸಾಗಬೇಕು ಅಂತ. ಅದಕ್ಕೋಸ್ಕರ ಏನೆಲ್ಲ ಮಾಹಿತಿಗಳು ಅಥವಾ ಏನೆಲ್ಲ ಇನ್ಫಾರ್ಮೇಷನ್ ಸಿಲೆಬಸ್ ನನ್ನ ಕಡೆಯಿಂದ ಕೊಡಲಿಕ್ಕೆ ಸಾಧ್ಯ ಇದೆ ಎಲ್ಲ ಗೋಯಿಂಗ್ ಫಾರ್ವರ್ಡ್ ನಾನು ಕೂಡ ಕೊಡ್ತಾ ಹೋಗ್ತಾ ಇರ್ತೀನಿ. ಹಾಗಾಗಿ ಸದ್ಯಕ್ಕೆ ಪ್ರಿಪರೇಷನನ್ನು ಸ್ಟಾಪ್ ಮಾಡಿ. ಓವರಾಲ್ ನಾನು ಹೇಳ್ತಕ್ಕಂಥ ಏನು ಇಂಟೆನ್ಷನ್ ಏನಪ್ಪ ಅಂದರೆ, ಪ್ರಿಪರೇಷನನ್ನು ಸ್ಟಾಪ್ ಮಾಡಬೇಡಿ. ಮುಂಚೆ ನೀವು ಎಂಟು ಗಂಟೆ ಓದ್ತಾ ಇದ್ದೀರಾ, ಓಕೆ ಎಕ್ಸಾಮ್ ಮುಗಿದಿದ್ರೆ ಸ್ವಲ್ಪ ಫ್ರೀ ಆಗಬೇಕು ಅಂತ ನಿಮ್ಮ ಮೈಂಡಲ್ಲಿದ್ದರೆ ಒಂದು ಎರಡು ಗಂಟೆ ಓದಿ. ಡೈಲಿ ನ್ಯೂಸ್ ಪೇಪರ್ ಜೊತೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಟಚ್ ಇರಲೇಬೇಕು. ಯಾರೆಲ್ಲ ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿರ್ತೀರ ಅದು ಫಿಕ್ಸ್ ಅವರಿಗೆ ಒಂದು ದೈನಂದಿನ ಕೆಲಸ. ಕ್ವಶನ್ ನಿಮ್ಮ ಏನಪ್ಪ ನ್ಯೂಸ್ ಪೇಪರ್ ಒಂದು ಓದಲೇಬೇಕು. ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಹೊಸದಾಗಿರ್ತಕ್ಕಂಥ ಸ್ವಲ್ಪ ಮಾಹಿತಿಯನ್ನು ಆ್ಯಡಪ್ ಮಾಡ್ತಾ ಹೋಗಿ. ನಿಮಗೆ ಎಕ್ಸಾಮ್ ನೋಟಿಫಿಕೇಷನ್ ಬಂದಾಗ ತುಂಬಾ ಮಾಹಿತಿ ನಿಮ್ಮ ಮೈಂಡಲ್ಲಿ ಇರ್ತದೆ. ಆವಾಗ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಟೆನ್ಷನ್ಗಳಾಗಲ್ಲ. ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಾ ಹೋಗಿ, ತುಂಬಾ ಹೆಲ್ಪ್ ಆಗ್ತದೆ. ಸೊ ಈ ಎಲ್ಲ ಎಕ್ಸಾಮ್ಸ್ಗಳು ಡೆಫಿನೆಟ್ಲಿ ಆಗೇ ಆಗ್ತಾವೆ. ಸೊ ತಾಳ್ಮೆಯಿಂದ ಇರಿ, ಹಾಗೆ ನಿಮ್ಮ ಪ್ರಿಪ್ರೇಷನ್ ಕೂಡ ಮಾಡೋದನ್ನು ಮರಿಬೇಡಿ, ಸರಿನಾ? ಸೊ P D O exam ಬಗ್ಗೆ ಇದಿಷ್ಟು ಮಾಹಿತಿ. ಡೆಫಿನೆಟ್ಲಿ ಒನ್ ಫಾರ್ಟಿ ಪ್ಲಸ್ ಆಧಾರ ಅಂತೂ ಕಣ್ಣು ಮುಚ್ಕೊಂಡು ನಿಮ್ಮ ಜಾಬ್ ಆಗ್ತದೆ ಅಂತ ಹೇಳ್ಬೋದು. ಯಾಕಂದರೆ ಸೆಕೆಂಡ್ ಪೇಪರ್ ತುಂಬಾ ಈಸಿ ಆಗಿತ್ತು, ಹಾಗಾಗಿ ಕಟ್ ಆಫ್ ಕೂಡ ಸ್ವಲ್ಪ ಜಾಸ್ತಿ ನಿಲ್ಲುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಹಾಗಾಗಿ ನಿಮ್ಮ ಅನಿಸಿಕೆ ಏನು, ನಿಮ್ಮ ಮಾರ್ಕ್ಸ್ಗಳು ಎಷ್ಟೆಲ್ಲ ಎಲ್ಲಿ ಬಂದಿ ಎಷ್ಟೆಲ್ಲ ಆಗಿದಾವ ಅಂತ ಕಮೆಂಟಲ್ಲಿ ತಿಳಿಸ್ತಾ ಹೋಗಿ, ನೋಡ್ತಾ ಹೋಗೋಣ. Thank you so much. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.